ಪ್ರವೀಣ, ಎದ್ದಿದ್ಯಾ? ಇಷ್ಟೊತ್ತಾದ್ರೂ ಕಾಫಿ ಕುಡಿಯೋಕ್ ಬರ್ಲೇ ಇಲ್ವಲ್ಲ, ಅದಕ್ಕೆ ನೋಡೋಣ ಅಂತ ಬಂದೆ.
ಕಾಫಿ ಕುಡಿಯೋದು ಹಾಗಿರ್ಲಿ, ನನ್ನ ಪನ್ನಾಗ ಮದುವೆ ವಿಚಾರ ಏನು ಡಿಸೈಡ್ ಮಾಡಿದೆ ಅದನ್ನು ಹೇಳು.
ಇನ್ನೇನ್ ಮಾಡೋದಪ್ಪ, ನನಗೇನೋ ಅಷ್ಟೊಂದು ಇಷ್ಟ ಇಲ್ಲ. ನೀನ್ ನೋಡಿದ್ರೆ ಅವಳನ್ ಬಿಟ್ರೆ ಬೇರೆ ಯಾರನ್ನೂ ಮದ್ವೆ ಆಗಲ್ಲ ಅಂತ ಕುತ್ಕೊಂಡಿದ್ಯಲ್ಲ.
ಹೌದಮ್ಮ, ಅವಳನ್ ಬಿಟ್ರೆ ನಾನು ಬೇರೆ ಯಾರನ್ನೂ ಮದುವೆ ಆಗಲ್ಲ. ಅದು ಸರಿ, ನಿನ್ಗೆ ಯಾಕೆ ಇಷ್ಟ ಇಲ್ಲ ಅಂತ ತಿಳ್ಕೊಬೋದಾ?
ಅಲ್ಲ ಕಣೋ, ಅವರು ಅದ್ದೂರಿಯಾಗಿ ಮದ್ವೆ ಮಾಡ್ಕೊಡ್ತಾರ? ನನಗಂತೂ ನಂಬಿಕೆ ಇಲ್ಲಪ್ಪ.
ಈಗ ಅವರು ಮಾಡ್ಕೊಡ್ತೀನಿ ಅಂದ್ರು ಅಂತಾನೆ ಇಟ್ಕೋ, ಅವಾಗ ಒಪ್ಕೋತ್ಯಾ?
ನೋಡು, ನಮ್ ಬಂಧು ಬಳಗ ಎಲ್ರೂ ಬಾಯಿ ಮೇಲೆ ಬೆರಳಿಟ್ಕೋಬೇಕು, ಅಬ್ಬಾ ಇಷ್ಟು ಚೆನ್ನಾಗಿ ಮದ್ವೆ ಮಾಡ್ಕೊಟ್ರಲ್ಲ ಅಂತ. ಹಾಗೆ ಮಾಡ್ಕೊಡಕ್ಕಾಗುತ್ತಾ ಅವ್ರ ಕೈಲಿ?
ಅಮ್ಮ, ಪನ್ನಗ ತಾಯಿ ಹೇಳ್ತಾ ಇದ್ರು, ಇರೋದು ಒಬ್ಳೆ ಮಗಳು, ಕಷ್ಟನೋ ಸುಖನೋ ನನ್ನ ಕೈಲಾಗಿದ್ದು ನಾನು ಮಾಡ್ತೀನಿ ಅಂತ. ನೀನು ಹುಡುಗಿ ಒಪ್ಕೊಳಕ್ಕೆ ತಯಾರಿಲ್ಲ ಅಂದಮೇಲೆ ಮುಂದಿನ ಮಾತುಕತೆ ನಾನು ಅವ್ರ ಹತ್ರ ಏನು ಮಾತಾಡೋಕ್ಕಾಗುತ್ತೆ ಹೇಳು?
ಸರಿಯಪ್ಪ, ಇನ್ನೇನ್ ಮಾಡೋದು, ನೀನ್ ಇಷ್ಟಪಟ್ಟಿಯಲ್ಲ, ನೀನ್ ಚೆನ್ನಾಗಿರ್ಬೇಕು ಅಷ್ಟೇ. ಸರಿ ಆಯ್ತು, ನಾನು ಪನ್ನಗನ್ನ ಒಪ್ಕೊಂಡಿದ್ದೀನಿ, ಆದ್ರೆ ಮದ್ವೆಲಿ ಏನು ಹೆಚ್ಚು ಕಮ್ಮಿ ಆಗೋಂಗಿಲ್ಲ.
ಸರಿ ಸರಿ, ನಾನು ಅದನ್ನ ಅವ್ರ ಹತ್ರ ಮಾತಾಡ್ತೀನಿ ಬಿಡು.
ಸರಿ, ಎದ್ದು ಮುಖ ತೊಳ್ಕೊಂಡ್ ಬಾ, ಕಾಫಿ ಕುಡಿಯುವಂತೆ.
ಹ್ಞೂ. ಅಲ್ಲ, ನಮ್ಮಮ್ಮಂಗೊಂದು ಸ್ವಲ್ಪನಾದ್ರೂ ಬುದ್ಧಿ ಬೇಡವಾ? ಅವ್ರ ಮನೆ ಪರಿಸ್ಥಿತಿ ನೋಡು ಕೂಡ ಅದ್ದೂರಿಯಾಗಿ ಮದುವೆ ಮಾಡ್ಕೊಡಿ ಅಂತ ಕೇಳ್ತಾರಲ್ಲ. ಪಾಪ ಪನ್ನಗ ತಂದೆ ಹೋದ್ಮೇಲೆ ಅವಳಿಗೆ ಮುಂದಕ್ಕೆ ಓದಕ್ಕೆ ಅವಕಾಶ ಆಗಲಿಲ್ಲ. ಏನೋ ನಾಲ್ಕು ಮಕ್ಳಿಗೆ ಪಾಠ ಹೇಳ್ಕೊಂಡು ಹೇಗೋ ಸಂಪಾದನೆ ಮಾಡ್ತಿದ್ದಾಳೆ. ಇವ್ರು ನೋಡಿದ್ರೆ ಈ ರೀತಿ ಮಾತಾಡ್ತಾರೆ. ಇದಕ್ಕೆ ನಾನೇ ಏನಾದರೂ ಒಂದು ದಾರಿ ಮಾಡಬೇಕು.
Hello,
Hi Pannaga, good morning.
very good morning Praveen. ಏನು ಬೆಳಿಗ್ಗೆ ಬೆಳಿಗ್ಗೆನೆ ಕಾಲ್ ಮಾಡ್ಬಿಟ್ಟಿದ್ದೀರಾ?
ಅದು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಅದಕ್ಕೆ ಇವತ್ತು ವಾಕಿಂಗ್ ನೆಪ ಮಾಡಿಕೊಂಡು ಪಾರ್ಕ್ಗೆ ಬಂದಿದ್ದೆ.
ಹೌದಾ, ಏನು ವಿಷಯ ಪ್ರವೀಣ್?
ಪನ್ನಗ, ನಮ್ಮಮ್ಮ ನಿನ್ನ ಒಪ್ಕೊಂಡಿದ್ದಾರೆ, ಆದರೆ
ಆದ್ರೆ
ಅವರಿಗೆ ನನ್ನ ಮದುವೆನ ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಇಷ್ಟ ಇತ್ತು. ಆದರೆ ನಿಮ್ಮನೆ ಪರಿಸ್ಥಿತಿ ನೋಡಿ ನೀವಷ್ಟು ಗ್ರ್ಯಾಂಡಾಗಿ ಮದುವೆ ಮಾಡ್ಕೊಡೋಕ್ಕಾಗಲ್ಲ ಅಂತ ಅವರು ರಿಜೆಕ್ಟ್ ಮಾಡಿದರು. ನಾನು ರೀಸನ್ ಕೇಳಿದಾಗ ಹೀಗೆ ಹೀಗೆ ಅಂತ ಹೇಳಿದ್ರು. ಹುಡುಗಿ ಇಷ್ಟ ಆಗಿದ್ದಾಳೆ, ಆದರೆ ನಮ್ಮ ಬಂಧು ಬಳಗದವರೆಲ್ಲ ಏನಂತಾರೆ, ಅದಕ್ಕೆ ಬೇಡ ಅಂತ ಅಂದರು. ನಾನು ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದೀನಿ.
ಇಲ್ಲ ಪ್ರವೀಣ್, ನನಗೆ ನಮ್ಮ ತಾಯಿಗೆ ಕಷ್ಟ ಕೊಟ್ಕೊಂಡು ಈ ಮದುವೆ ಮಾಡ್ಕೊಳಕ್ ಇಷ್ಟ ಇಲ್ಲ. ನಾವಿಬ್ರು ಫ್ರೆಂಡ್ಸ್ ಆಗಿ ಇದ್ಬಿಡೋಣ.
ಪನ್ನಗ, ನೀನು ಏನು ಮಾತಾಡ್ತಿದ್ಯಾ? ಇಷ್ಟು ವರ್ಷ ನಾವಿಬ್ರು ಒಬ್ರಿಗೊಬ್ರು ಕಾದಿದ್ದು ಇದಕ್ಕೇನಾ?
ನಮ್ಮಿಬ್ರು ನಮ್ಮನೇಲಾಗ್ಲಿ ನಿಮ್ಮನೇಲಾಗ್ಲಿ ಕಾಯ್ತಾ ಇರಿ ಅಂತ ಯಾರು ಹೇಳಿರ್ಲಿಲ್ಲ ಅಲ್ವಾ ಪ್ರವೀಣ್? ನಮ್ಮಿಬ್ರು ಪ್ರೀತಿಗೋಸ್ಕರ ನಾವಿಬ್ರು ಕಾದ್ವಿ ಅಷ್ಟೇ. ಈಗ ಮನೆಯವ್ರಿಗೆ ಕಂಫರ್ಟಬಲ್ ಆಗಿಲ್ಲ ಅಂದಮೇಲೆ ನಾವ್ ಯಾಕೆ ಮುಂದುವರಿಬೇಕು ಹೇಳಿ?
ಪನ್ನಗ, ನನ್ನ ಮಾತನ್ನ ಪೂರ್ತಿ ಕೇಳಿಸ್ಕೊ. ನಿಮ್ಮ ತಾಯಿಗೆ ಕಷ್ಟ ಕೊಟ್ಕೊಂಡು ಅದ್ದೂರಿಯಾಗಿ ಮದುವೆ ಮಾಡ್ಕೊಳ್ಳೋಕ್ಕೆ ನನಗೂ ಇಷ್ಟ ಇಲ್ಲ.
ನಿಮಗಿಷ್ಟ ಇಲ್ಲದೆ ಇರ್ಬೋದು ಪ್ರವೀಣ್, ನೀವು ನನಗೋಸ್ಕರ ಸ್ಯಾಕ್ರಿಫೈಸ್ ಮಾಡ್ತೀರಾ, ಅದು ನನಗೂ ಗೊತ್ತು. ಆದ್ರೆ ಇದಕ್ಕೆ ನಿಮ್ಮ ತಾಯಿ ಒಪ್ಕೋಬೇಕಲ್ಲ.
ಅದಕ್ಕೆ ನಾನೊಂದು ಪ್ಲ್ಯಾನ್ ಮಾಡಿದ್ದೀನಿ.
ಏನದು?
ಏನಂದರೆ, ನಾನೊಂದಿಷ್ಟು ಹಣನ ನಿನ್ನ ಕೈಲಿ ಕೊಟ್ಬಿಡ್ತೀನಿ. ಮದುವೆಗೆ ಏನೇನು ಬೇಕೋ ಅದೆಲ್ಲನೂ ನೀವು ತಗೊಳ್ಳಿ. ನಮ್ಮಮ್ಮನ ಮುಂದೆ ನೀವೇ ಕೊಟ್ಟಿರೋದು ಅಂತ ಹೇಳಿ ಸಾಕು, ಇನ್ನೇನು ಬೇಡ.
ಪ್ರವೀಣ್, ನೀವು ಏನ್ ಹೇಳ್ತಿದ್ದೀರಾ? ನಾಳೆ ನಿಮ್ಮ ತಾಯಿಗೇನಾದ್ರೂ ಈ ವಿಷಯ ಗೊತ್ತಾದ್ರೆ ಅವ್ರು ಸುಮ್ಮನಿರ್ತಾರೆ ಅಂತ ಅನ್ಕೊಂಡಿದ್ದೀರಾ?
ಪನ್ನಗ, ಇದನ್ ಬಿಟ್ರೆ ಬೇರೆ ಆಪ್ಷನ್ನೇ ಇಲ್ಲ. ನಮ್ಮನೇಲಿ ಅದ್ದೂರಿಯಾಗಿ ಮದುವೆ ಮಾಡ್ಕೊಡ್ಲಿಲ್ಲ ಅಂದರೆ ಬೇಡ ಅಂತ ಹೇಳ್ತಿದ್ದಾರೆ. ನನಗೆ ನಿನ್ನನ್ನು ಬಿಟ್ಟು ಬೇರೆ ಯಾವ ಹುಡುಗಿನೂ ಮದುವೆ ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ. ನಾನು ಮನೇಲಿ ಕಡಾಖಂಡಿತವಾಗಿ ಅದನ್ನು ಹೇಳ್ಬಿಟ್ಟಿದ್ದೀನಿ. ನೀನು ನಿಮ್ಮ ತಾಯಿ ಹತ್ರ ಮಾತಾಡಿ ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ನನಗೆ ಹೇಳು. ಸರಿ, ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ, ಬಾಯ್.
ಪನ್ನಗ, ಯಾಕಮ್ಮ ಯಾಕೆ ಗಾಬರಿ ಆಗಿದ್ಯಾ? ಏನಾಯ್ತು? ಪನ್ನಗ ಪ್ರವೀಣ್ ಹೇಳಿದ ವಿಷಯನೆಲ್ಲ ತನ್ನ ತಾಯಿ ಹತ್ರ ಹೇಳ್ತಾಳೆ. ನಿಜವಾಗ್ಲೂ ಆ ಹುಡುಗಂದು ತುಂಬಾ ದೊಡ್ಡ ಗುಣ. ಪಾಪ, ನಮ್ ಕಷ್ಟ ನೋಡ್ಲಾರ್ದೆ ನಮಗ್ ಕಷ್ಟ ಕೊಡಬಾರ್ದು ಅಂತ ಅವ್ರ ತಾಯಿಗೆ ಗೊತ್ತಾಗ್ದೆ ನಮಗ್ ಸಹಾಯ ಮಾಡ್ತೀನಿ ಅನ್ನೋ ಮನೋಭಾವ ಆ ಹುಡುಗಂಗಿದೆ ಅಂದ್ರೆ ಅವನಷ್ಟು ಒಳ್ಳೆ ಹುಡುಗ ನಿನಗೆ ಎಲ್ಲಿ ಸಿಗ್ತಾನೆ ಪನ್ನಗ? ಆದ್ರೆ ನನ್ನ ಅದೃಷ್ಟ ನೋಡು, ಇರೋ ಒಬ್ಳು ಮಗಳು ಮದ್ವೆನು ಅದ್ದೂರಿಯಾಗಿ ಮಾಡೋಕ್ಕಾಗ್ತಾ ಇಲ್ಲ. ಅಮ್ಮ, ನೀನ್ ಮದ್ವೆ ಬಗ್ಗೆ ಮಾತಾಡ್ತಿದ್ಯಾ? ನಾನ್ ಮದ್ವೆ ಮಾಡ್ಕೊಂಡು ಹೊರಟೋದ್ರೆ ಇನ್ನ ಯಾರು ನೋಡ್ಕೋತಾರೆ? ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ ಗೊತ್ತಾ? ಹೇಗೋ ಆಗುತ್ತೆ ಬಿಡಮ್ಮ. ಹೇಗಾಗುತ್ತಮ್ಮ? ನಿನಗೆ ಬೇರೆ ಯಾರಿದ್ದಾರೆ ಹೇಳು? ನನಗಂತೂ ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಪ್ರವೀಣ್ ಮದ್ವೆ ಆಗೋದಾದ್ರೆ ನಿನ್ನನ್ನೇ, ಇನ್ ಯಾರನ್ನೂ ಆಗಲ್ಲ ಅಂತ ಕೂತಿದ್ದಾರೆ. ಆ ಕಡೆ ಅವ್ರ ತಾಯಿ ಗ್ರ್ಯಾಂಡಾಗಿ ಮದ್ವೆ ಮಾಡ್ಕೊಟ್ರೆ ಮಾತ್ರ ಅಂತ ಹೇಳ್ತಾ ಇದ್ದಾರೆ. ನನಗಂತೂ ತಲೆ ಕೆಟ್ಟೋಗ್ತಿದೆ. ಮತ್ತೊಂದ್ ಕಡೆ ನಿನ್ನನ್ನು ಯಾರು ನೋಡ್ಕೋತಾರೆ ಅನ್ನೋ ಯೋಚನೆ.
ನನ್ನ ಯೋಚನೆ ಬಿಡು. ಪನ್ನಗ, ನಿಮ್ಮಪ್ಪ ಮಾಡಿಸ್ಕೊಟ್ಟಿದ್ದು ಎರಡೆಳೆ ಅವಲಕ್ಕಿ ಚೈನ್ ಇದೆ, ಅದನ್ನೇ ಮಾರ್ಬಿಡೋಣವಾ? ಬೇಡಮ್ಮ, ಪಾಪ ಅಪ್ಪ ಕಷ್ಟಪಟ್ಟು ನಿನ್ಗದನ್ನ ಮಾಡಿಸ್ಕೊಟ್ಟಿದ್ದಾರೆ, ಅದನ್ನ ಮಾರಿ ಮದುವೆ ಮಾಡ್ಕೊಳಕ್ಕೆ ನನ್ಗಿಷ್ಟ ಇಲ್ಲ. ಅಲ್ಲ, ನಾನು ಹೇಗಿದ್ರು ನಿನಗೆ ಚಿನ್ನ ಅಂತ ಹಾಕ್ಲೇಬೇಕಲ್ವಾ? ಆ ಎರಡೆಳೆ ಸರ ನಿನಗೆ ಕೊಟ್ಬಿಡೋಣ ಅಂತ ನಾನು ಅನ್ಕೊಂಡಿದ್ದೆ, ಅದಕ್ಕೆ ಹೇಳ್ದೆ. ಅಮ್ಮ, ಆ ಎರಡೆಳೆ ಸರ ಮಾರಿ ಅದರಿಂದ ಬಂದಂಥ ಹಣದಲ್ಲಿ ಮದುವೆ ಮಾಡ್ಕೊಳಕ್ ನನಗಿಷ್ಟ ಇಲ್ಲ. ಇನ್ನೂ ಬೇಕಾದ್ರೆ ಅಪ್ಪ ನೆನಪಿಗೆ ನಾನು ಆ ಸರನ ನನ್ನ ಕುತ್ತಿಗೆಗೆ ಹಾಕೋತೀನಿ. ಅದ್ರಲ್ಲಿ ಸಿಗುವಂಥ ಖುಷಿ ಆ ಸರ ಮಾರಿ ಅದರಿಂದ ನಾನು ಮದುವೆ ಮಾಡ್ಕೊಳ್ಳೋದು ಅಂದರೆ ಅದು ನನಗಿಷ್ಟ ಇಲ್ಲ. ಮತ್ತಿನ್ ಏನು ಮಾಡೋದಮ್ಮ, ಇರೋದಿದೊಂದು ಮನೆ, ಏನು ಮಾಡೋಕ್ಕಾಗಲ್ಲಮ್ಮ. ಪ್ರವೀಣ್ಗೆ ನಾವಿಬ್ರು ಫ್ರೆಂಡ್ಸ್ ಆಗಿದ್ಬಿಡೋಣ, ನೀನು ಬೇರೆ ಹುಡುಗಿನ ಮದುವೆ ಮಾಡ್ಕೊ ಅಂತ ಹೇಳ್ಬಿಡ್ತೀನಿ. ಈ ಮಾತು ಹೇಳಕ ಇಷ್ಟು ವರ್ಷ ನೀನು ಅವ್ರಿಗೋಸ್ಕರ ಕಾಯ್ತಾ ಇದ್ದಿದ್ದು ಹೇಳು? ಅಲ್ಲ ಪನ್ನಗ, ಅವರು ನೀನೇ ಬೇಕು ಅಂತಿರುವಾಗ ನೀನ್ ಯಾಕೆ ಅವರಿಂದ ದೂರ ಹೋಗಕ್ ಪ್ರಯತ್ನ ಪಡ್ತಿದ್ಯಾ? ನೋಡು, ನಾನೇ ಹುಡುಕಿದ್ರು ಇಂಥ ಹುಡುಗ ನಿನ್ ಬಾಳಲ್ಲಿ ಬರ್ತಿರ್ಲಿಲ್ವೇನೋ. ನಮಗ್ ಕಷ್ಟ ಆಗ್ಬಾರ್ದು ಅಂತ ಅವ್ರು ಈ ರೀತಿ ಯೋಚನೆ ಮಾಡಿದ್ದಾರೆ ಅಂದ್ರೆ ಅವ್ರು ನಿನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ನಿನ್ ಬಗ್ಗೆ ಎಷ್ಟು ಕಾಳಜಿ ವಹಿಸ್ತಾರೆ ಅನ್ನೋದನ್ನ ನೀನ್ ಅರ್ಥ ಮಾಡ್ಕೋ. ಹೌದಮ್ಮ, ಪ್ರವೀಣ್ ನನ್ನ ತುಂಬಾ ಪ್ರೀತಿ ಮಾಡ್ತಾರೆ, ತುಂಬಾ ಕೇರ್ ಮಾಡ್ತಾರೆ. ಆದ್ರೆ ಪರಿಸ್ಥಿತಿ ಹಾಗಿದೆಯಲ್ಲ, ಅದಕ್ಕೆ ತಾನೇ ಅವ್ರ ಮನೆಯವ್ರಿಗೆ ಗೊತ್ತಿಲ್ದಂಗೆ ನಮಗ್ ಸಹಾಯ ಮಾಡ್ತೀನಿ ಅಂತ ಅವ್ರ ಮುಂದೆ ಬಂದಿರೋದು. ನೀನು ಅವ್ರ ಪ್ರೀತಿನ ಅರ್ಥ ಮಾಡ್ಕೋ. ಈ ಎಲ್ಲಾ ಗೊಂದಲದ ನಡುವೆನೂ ಕಡೆಗೂ ಪನ್ನಗ ಪ್ರವೀಣ್ ಮದ್ವೆ ದಿನ ಬಂದೇ ಬಿಡುತ್ತೆ. ಪ್ರವೀಣ್ ಅವ್ರ ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ದಂಗೆ ಪನ್ನಗಂಗೆ ಒಂದಿಷ್ಟು ದುಡ್ಡು ಕೊಟ್ಟು ಮದ್ವೆಲಿ ಎಲ್ಲ ನೀವೇ ಕೊಟ್ರಿ ಅನ್ನೋ ಹಾಗೆ ಇರ್ಲಿ ಅಂತ ಹೇಳಿರ್ತಾನೆ. ಹಾಗೂ ಹೀಗೂ ಪ್ರವೀಣ್ ಪನ್ನಗ ಮದ್ವೆ ಪ್ರವೀಣ್ ತಾಯಿ ಅನ್ಕೊಂಡಾಗೆ ಅದ್ದೂರಿಯಾಗಿ ನಡೆಯುತ್ತೆ. ಪನ್ನಗ ಮದ್ವೆ ಆಗಿ ಪ್ರವೀಣ್ ಮನೆಗೆ ಬಂದ್ಮೇಲೆ.
ಅಮ್ಮ, ನಾನು ಪನ್ನಗ ಅವಿನಾಶ್ ಮನೆಗೆ ಹೋಗಿ ಬರ್ತೀವಿ.
ಸರಿ, ಹೋಗ್ ಬನ್ನಿ. ಅಮ್ಮ, ನೀನ್ ಹೇಳ್ದೆ ದೇವಸ್ಥಾನದಲ್ಲೂ ಮದ್ವೆ ಮಾಡ್ಕೊಡೋದು ಕಷ್ಟ, ಆ ರೀತಿ ಇದೆ ಅವ್ರ ಮನೆ ಪರಿಸ್ಥಿತಿ ಅಂತ. ತಕ್ಕಮಟ್ಟಿಗೆ ಮಾಡ್ಕೊಟ್ರಲ್ವಾ? ಹ್ಮ್ ಹೌದು, ನಾನು ಪ್ರವೀಣನ ಹತ್ರ ಹೇಳಿದ್ದೆ, ನಮ್ಮ ಬಂಧು ಬಳಗ ಎಲ್ಲ ಏನ್ ಅನ್ಕೋತಾರೆ, ಇರೋದ್ರಲ್ಲಿ ತಕ್ಕಮಟ್ಟಿಗಾದ್ರೂ ಮಾಡ್ಕೊಡ್ಬೇಕಲ್ವಾ ಅಂತ. ಪರವಾಗಿಲ್ಲ, ಆದ್ರೂ ನೀನ್ ಅನ್ಕೊಂಡಂಗೆ ಆಗ್ಲಿಲ್ಲ ಬಿಡು. ಫ್ರಿಡ್ಜು, ಕೂಲರು, ವಾಷಿಂಗ್ ಮಿಷಿನು ಇದ್ಯಾವುದು ಬರಲೇ ಇಲ್ವಲ್ಲಮ್ಮ? ಹೌದು ಕಣೆ, ನಾನು ಅನ್ಕೊಂಡಿದ್ದೆ ಪ್ರವೀಣನ ಮದ್ವೆಲಿ ಬರೋ ವಸ್ತುಗಳನ್ನೆಲ್ಲ ನಿನಗೆ ಮದ್ವೆ ಮಾಡ್ಬೇಕಾದ್ರೆ ಕೊಟ್ಟು ಕಳ್ಸೋಣ ಅಂತ. ಎಲ್ಲದಕ್ಕೂ ನಿಮ್ಮಣ್ಣ ಕಲ್ಲು ಹಾಕ್ಬಿಟ್ಟ. ಆದ್ರೆ ನಾನ್ ಮಾತ್ರ ಅವಳ ನನ್ನ ಸೊಸೆ ಅಂತ ಒಪ್ಕೊಳ್ಳಲ್ಲ.
ಅದ್ಹೇಗಾಗುತ್ತಮ್ಮ, ಅಣ್ಣನ ಹೆಂಡತಿ ಆದ್ಮೇಲೆ ಅವ್ರು ನನಗೆ ಅತ್ತಿಗೆ ನಿನಗೆ ಸೊಸೆ ಆಗ್ಲೇಬೇಕಲ್ವಾ? ನನ್ನ ಮಗನ್ ತಲೆ ಕೆಡ್ಸಿ ಈ ಮನೆಗೆ ಬಂದು ಸೇರ್ಕೊಂಡ್ಲಲ್ಲ, ಅವಳನ್ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಅಂದ್ರೆ ಅತ್ತಿಗೆನ ಮನೆ ಬಿಟ್ಟು ಓಡಿಸ್ತೀಯಾ? ನಾನು ಓಡ್ಸಲ್ಲ, ಅವಳಿಗೆ ಯಪ್ಪ ಈ ಮನೇಲಿ ಹೇಗಿರೋದು ಅಂತ ಅನ್ನಿಸ್ಬೇಕು, ಅವಳಾಗೆ ಹೋಗ್ಬೇಕು, ಆ ರೀತಿ ಮಾಡ್ತೀನಿ ನೋಡ್ತಾ ಇರು. ನಾನು ಎಲ್ಲ ಪ್ಲಾನ್ ಮಾಡಿದ್ದೀನಿ ಕಣೆ, ಈ ವಿಷಯದಲ್ಲಿ ನನಗೆ ನಿನ್ ಸಹಾಯ ಬೇಕು ಅಷ್ಟೆ. ನಾನು ನಿನಗೆ ಸಹಾಯ ಮಾಡ್ದೆ ಇನ್ಯಾರಿಗ್ ಮಾಡ್ಲಿ ಹೇಳು? ನಿಮ್ಮಪ್ಪ ಅವಳನ್ನ ತಲೆ ಮೇಲೆ ಕೂರಿಸ್ಕೊಂಡಿದ್ದಾರೆ, ನಾನು ನೀನು ಹಾಗೆ ಮಾಡಬಾರ್ದು ನೋಡು. ಅಮ್ಮ ಅದೆಲ್ಲ ಸರಿ, ಆದ್ರೆ ಅಣ್ಣ ಇರ್ತಾನಲ್ಲ, ಅವನಿಗೇನಾದ್ರೂ ಗೊತ್ತಾದ್ರೆ ಮುಗೀತು ನಮ್ಮ ಕತೆ. <laughs> ಅವನಿಗೆ ಎಲ್ಲಿ ಗೊತ್ತಾಗತ್ತೆ? ಅವನಿಗೇನು ವಿಷಯನೂ ಗೊತ್ತಾಗಲ್ಲ. ಅವನ ಮುಂದೆ ನಾವಿಬ್ರು ಪನ್ನಗನ್ನ ಪ್ರೀತಿಯಿಂದ ಮಾತಾಡ್ಸ್ಕೊಂಡೇ ಇರೋಣ. ಅವನೇನ್ ಬೆಳಗಿಂದ ಸಾಯಂಕಾಲದವರೆಗೂ ಮನೇಲೇ ಇರ್ತಾನ, ಆಫೀಸಲ್ಲಿ ಇರ್ತಾನೆ. ನೋಡ್ತಾ ಇರು, ಅವಳೇ ಈ ಮನೆ ಬಿಟ್ಟು ಹೋಗ್ತಾಳೆ. ಅಮ್ಮ ಬೆಳಗ್ಗೆ ನಾನು ಬ್ರಷ್ ಮಾಡ್ಬೇಕಾದ್ರೆ ಅಣ್ಣ ಅದಕ್ಕೆ ಇಬ್ರು ಮಾತಾಡ್ಕೊಳ್ತಿದ್ರು. ಅದಕ್ಕೆ ಏನ್ ಹೇಳ್ತಿದ್ರು ಗೊತ್ತಾ? ಪ್ರವೀಣ್, ನಮ್ಮಮ್ಮ ಊರಲ್ಲಿ ಒಬ್ಬರೇ ಇದ್ದಾರೆ, ನನಗೆ ಅದೇ ಯೋಚನೆ ಆಗ್ಬಿಟ್ಟಿದೆ, ಹಾಗೆ ಹೀಗೆ ಅಂತ ಹೇಳ್ತಿದ್ರು. ಅದಕ್ಕೆ ಅಣ್ಣ ನೀನೇನು ಯೋಚನೆ ಮಾಡ್ಬೇಡ ಪನ್ನಗ, ಅವರನ್ನು ನಮ್ಮನೆಗೆ ಕರೆಸ್ಕೊಳ್ಳೋಣ ಅಂತ ಹೇಳ್ತಾ ಇದ್ದ. ಹೌದಾ? ಹ್ಮ್. ಇವಳು ಬಂದು ಇಲ್ಲಿ ಸೇರ್ಕೊಂಡಿದ್ದು ಅಲ್ದೆ ಈಗ ಇವ್ರ ಅಮ್ಮನ್ ಬೇರೆ ಕರೆಸ್ಕೊತಾಳಂತ. ಮಾಡ್ತೀನಿ. ಸರಿ, ನನಗೆ ಕಾಲೇಜಿಗೆ ಲೇಟ್ ಆಗ್ತಿದೆ, ನಾನು ರೆಡಿ ಆಗ್ತೀನಿ.
ನಿಜಕ್ಕೂ ನಿಮ್ಮಿಬ್ಬರಿಗೂ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ ಕಣೋ. ಅದೆಲ್ಲ ಬಿಡು, ಮನೇಲಿ ಏನೂ ತೊಂದರೆ ಇಲ್ಲ ತಾನೆ?
ಇಲ್ಲ ಅವಿನಾಶ್, ಏನೂ ತೊಂದರೆ ಇಲ್ಲ. ನೋಡಿದ್ಯಾ ಪನ್ನಗ, ನನ್ನ ಅವಿನಾಶ್ ಮದ್ವೆಗಿಂತ ನಿನ್ನ ಪ್ರವೀಣ್ ಮದ್ವೆನೇ ಬೇಗ ಆಗೋಯ್ತು. ಅಲ್ಲ ಆಶಾ, ಇಬ್ರು ಮನೇಲೂ ಒಪ್ಕೊಂಡಿದಾರಲ್ವಾ, ಮತ್ತಿನ್ನೇನ್ ಪ್ರಾಬ್ಲಮ್ಮು?
ಪ್ರಾಬ್ಲಮ್ಮು ಅವ್ರದ್ದಲ್ಲ, ನಮ್ಮಿಬ್ರದ್ದೇ. ಏನು ಹಾಗಂದ್ರೆ, ನಾವಿಬ್ರು ಸದ್ಯಕ್ಕೆ ಮದುವೆ ಬೇಡ ಅಂತ ಡಿಸೈಡ್ ಮಾಡಿದೀವಿ, ಇನ್ನೊಂದು ವರ್ಷ ಬಿಟ್ಕೊಂಡು ಮಾಡ್ಕೊಳ್ಳೋಣ ಅಂತ.
ಏನ್ ಅವಿನಾಶ್ ಈ ರೀತಿ? ಈಗಾಗಲೇ ಲೇಟ್ ಆಗಿದೆ, ಮತ್ತೆ ಇನ್ನೂ ಒಂದು ವರ್ಷನಾ? ಅದು ಈಗ ಮದ್ವೆ ಆದ್ರೆ ನಾನು ಇವ್ರ ಊರಿಗೆ ಹೋಗ್ಲೇಬೇಕಾಗತ್ತೆ, ನಾವಿಬ್ರು ಇಲ್ಲಿ ಇರೋಕ್ಕಾಗಲ್ಲ. ಅದಕ್ಕೆ ಇನ್ನೊಂದು ವರ್ಷ ದುಡ್ದು ಆಮೇಲೆ ಮದ್ವೆ ಮಾಡ್ಕೊಳ್ಳೋಣ ಅಂತ.
<laughs> ಯಾಕೋ ಯಾಕೆ ನಗ್ತಿದ್ಯಾ? ಸುಮ್ಮನೆ ನಿಮ್ಮಿಬ್ರಿಗೂ ಚೋಕ್ ಕೊಡಕ್ ಹಾಗೆ ಹೇಳಿದ್ವಿ. ಮುಂದಿನ ತಿಂಗಳೇ ನಮ್ಮಿಬ್ರು ಮದ್ವೆ.
ಹೌದಾ? ಹೌದು ಪನ್ನಗ, ನೀ ನನಗೆ ಶಾಪಿಂಗಲ್ಲೆಲ್ಲ ಸ್ವಲ್ಪ ಹೆಲ್ಪ್ ಮಾಡ್ಬೇಕು ಕಣೆ. ಅಯ್ಯೋ ಖಂಡಿತ ಮಾಡ್ತೀನಿ.
ಹ್ಮ್ ಇನ್ನೇನು, ಅವರಿಬ್ರು ಡಿಸೈಡ್ ಮಾಡಾದ್ಮೇಲೆ ಮುಗೀತು.
<laughs> ಪ್ರವೀಣ್, ನಿಮ್ಮಮ್ಮಂಗೆ ನಿಮ್ಮ ಮದ್ವೆ ಬಗ್ಗೆ ಮೊದಲೇ ಸ್ವಲ್ಪ ಅಸಮಾಧಾನ ಇತ್ತಲ್ಲ, ಇವಾಗ ಪರವಾಗಿಲ್ವಾ?
<laughs> ಹಾ ಆಶಾ, ಈಗೆಲ್ಲ ಸರಿಯಾಗಿದೆ, ಏನೂ ತೊಂದರೆ ಇಲ್ಲ.
ಆಶಾ, ಅವಿನಾಶ್, ನಾಳೆ ಯಾಕೆ ನೀವಿಬ್ರು ನಮ್ಮನೆಗೆ ಬರಬಾರ್ದು? ತಿಂಡಿ ಊಟಕ್ಕೆಲ್ಲ ಅಲ್ಲಿಗೆ ಬಂದ್ಬಿಡಿ.
ಇವಾಗಲೇ ಬೇಡ ಪನ್ನಗ, ಇನ್ನೊಂದಿನ ಯಾವತ್ತಾದ್ರೂ ಬರ್ತೀವಿ. ಹೊಸ್ದಾಗಿ ಮದುವೆ ಆಗಿದ್ದೀರಾ, ಆರಾಮಾಗಿ ಖುಷಿಯಾಗಿರಿ. ನಮ್ಮಿಬ್ರು ಮದುವೆ ಆಗೋಕ್ಕೆ ನೀವಿಬ್ರೇ ಕಾರಣ ಅಲ್ವೇನೋ?
ಹೌದು ಅವಿನಾಶ್, ನಮ್ಮ ತಾಯಿಯವ್ರಿಗೆ ನೀವು ನೇರವಾಗಿ ವಿಷಯ ಹೇಳಿರ್ಲಿಲ್ಲ ಅಂದಿದ್ರೆ ನಮ್ಮಿಬ್ರು ಮದ್ವೆನೇ ಆಗ್ತಿರ್ಲಿಲ್ಲ ಅನ್ಸುತ್ತೆ.
ಇವಾಗೆಲ್ಲ ಸರಿ ಹೋಯ್ತಲ್ವಾ? ಆ ಯೋಚನೆ ಎಲ್ಲ ಬಿಟ್ಟು ಇನ್ಮೇಲೆ ಇಬ್ರು ಆರಾಮಾಗಿ ಖುಷಿಯಾಗಿರಿ. Thank you so much ಮಗ.
ಪನ್ನಗ, ಅಮ್ಮ ಒಬ್ಬರೇ ಆಗ್ತಾರಲ್ಲ, ಅದ್ರ ಬಗ್ಗೆ ಏನಾದ್ರೂ ಯೋಚನೆ ಮಾಡಿದ್ಯಾ? ಹೌದು ಆಶಾ, ಅಮ್ಮನ್ನ ನಮ್ಮನೆಗೆ ಕರೆಸ್ಕೊಂಡ್ಬಿಡೋಣ ಅಂತ ಪ್ರವೀಣ್ ಹೇಳ್ತಿದ್ದಾರೆ.
ಅದು ಒಂಥರ ಒಳ್ಳೇದೆ. ಪಾಪ ಅವ್ರು ತಾನೇ ಹಳ್ಳಿಲಿ ಒಬ್ಬರೇ ಇದ್ದು ಏನ್ ಮಾಡ್ತಾರೆ? ಇಲ್ಲೇ ಮಗಳು ಅಳಿಯನ್ ಜೊತೆ ಚೆನ್ನಾಗಿರ್ಬೋದಲ್ವಾ? ಅಷ್ಟು ಸುಲಭವಾಗಿ ನಮ್ಮ ಮತ್ತೆ ಒಪ್ಕೊಳ್ಳಲ್ಲ, ನೋಡೋಣ.
ಸರಿ, ಮದ್ವೆ ಆಗಿದ್ದಕ್ಕೆ ಟ್ರೀಟ್ ಅಲ್ಲಿ?
ಟ್ರೀಟಾ? ಹ್ಮ್ ಮತ್ತೆ ಅದು ಅಲ್ಲದೆ ನಾನು ಆಶಾ ಇಷ್ಟೊಂದು ಹೆಲ್ಪ್ ಮಾಡಿದೀವಿ, ನಮ್ಗೊಂದು ಟ್ರೀಟ್ ಬೇಡವೇನೋ?
ಅದಕ್ಕೆ ಹೇಳಿದ್ದು ನಾಳೆ ಮನೆಗೆ ಬನ್ನಿ ಅಂತ.
ನಮಗೆ ಮನೆಗಿಲ್ಲೆಲ್ಲ ಬೇಡಪ್ಪ, ನಾವು ನಾಲ್ಕು ಜನನು ಎಂಜಾಯ್ ಮಾಡ್ಕೊಂಡು ಎಲ್ಲಾದರೂ ಒಂದ್ ಕಡೆ ಊಟ ಮಾಡಬೇಕು, ಅದೇ ನನಗಿಷ್ಟ. ಸರಿ ಹಾಗಿದ್ರೆ ಇನ್ನೇನು ಊಟದ ಸಮಯನೇ ಆಯ್ತಲ್ಲ, ಒಂದು ಒಳ್ಳೆ ಹೋಟ್ಲ್ ಕರ್ಕೊಂಡು ಹೋಗ್ತೀನಿ. ನಾಲ್ಕು ಜನನು ಆರಾಮಾಗಿ ಕುತ್ಕೊಂಡು ಅಲ್ಲೇ ಊಟ ಮಾಡ್ಬೋದಲ್ಲ.
ನಾನಂತೂ ರೆಡಿ. ಪ್ರವೀಣ್, ಮನೇಲಿ ಹೇಳಲಿಲ್ಲ, ಅತ್ತೆ ಏನಾದ್ರೂ ನಮಗೂ ಸೇರಿಸಿ ಅಡಿಗೆ ಮಾಡಿದ್ರೆ?
ಅಯ್ಯೋ, ರಾತ್ರಿಗೆ ಆಗುತ್ತೆ ಬಿಡು, ರಾತ್ರಿ ಅಡುಗೆ ಮಾಡೋದು ತಪ್ಪುತ್ತೆ ಅಷ್ಟೇ. ಹಲೋ
ಹಲೋ ಪ್ರವೀಣ್, ಏನಪ್ಪಾ ಬೆಳಗ್ಗೆ ಹೋದವರು ಊಟಕ್ಕೂ ಬಂದಿಲ್ಲ?
ಅದು ಅವಿನಾಶ್ ಆಶಾ ಇಬ್ರು ಏನಾದರೂ ಟ್ರೀಟ್ ಬೇಕು ಅಂದ್ರು, ಅದಕ್ಕೆ ನಾವು ನಾಲ್ಕು ಜನ ಹೋಟೆಲಲ್ಲೇ ಊಟ ಮಾಡ್ಕೊಂಡು ಬರೋಣ ಅಂತ. ನಿಮ್ಮ ಪಾಡಿಗೆ ನೀವು ಊಟ ಮಾಡ್ಕೊಳ್ಳಿ.
ಸರಿ, ಅವ್ರೇನ್ ಟ್ರೀಟ್ ಕೇಳಲ್ಲ, ಅದೆಲ್ಲ ಒಂದ್ ನೆಪ ಅಷ್ಟೆ. ಹ್ಮ್ ಒಟ್ನಲ್ಲಿ ಇವನು ಅವಳು ಬಲೆಗೆ ಬಿದ್ದಿದ್ದಾನೆ. ಅವಳು ಹೇಗೆ ಹೇಳ್ತಾಳೋ ಹಾಗೆ ಕೇಳ್ತಾನೆ. ಹಾಗೂ ಒಂದ್ ವೇಳೆ ಟ್ರೀಟ್ ಕೊಡಿಸ್ತಾ ಇದ್ದಾನೆ ಅಂತಾನೆ ಇಟ್ಕೊಳ್ಳೋಣ. ಅಲ್ಲ, ಅಪ್ಪ ಅಮ್ಮ ತಂಗಿ ಎಲ್ಲ ಮನೇಲೇ ಇದ್ದಾರೆ, ಅವ್ರನ್ನೂ ಒಂದ್ ಮಾತು ಕರಿಯೋಣ ಅನ್ನೋದು ಬೇಡವಾ? ಏನಪ್ಪ, ನಿಜನೋ ಸುಳ್ಳು ಒಂದು ಅರ್ಥ ಆಗಲ್ಲ. ನಾನಂತೂ ಮಾತ್ರ ಅವಳನ್ನ ಸುಮ್ಮನೆ ಬಿಡಲ್ಲ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.